ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿಯವರು ಅಂಕಿಅಂಶಗಳ ಸಮೇತ PPTಯೊಂದಿಗೆ ಬಿಡಿಸಿಟ್ಟಾಗ ಅದಕ್ಕೆ ಉತ್ತರ ಕೊಡಲಿಕ್ಕೆ ಚುನಾವಣಾ ಕಮಿಷನ್ ಅನೇಕ ದಿನಗಳನ್ನ ತಗೊಂಡಿತ್ತು. ಆದರೆ ಇದೇ ಕರ್ನಾಟಕದ ಮತ್ತೊಂದು ಕಾನ್ಸ್ಟಿಟ್ಯೂಯೆನ್ಸಿ ಆಳಂದ ಕಾನ್ಸ್ಟಿಟ್ಯೂಯೆನ್ಸಿನಲ್ಲೂ ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿಯವರು ಇದೇ ರೀತಿ ಅಂಕಿಅಂಶಗಳ ಸಮೇತ PPTಯೊಂದಿಗೆ ಬಿಡಿಸಿಟ್ರು. ಆದರೆ ಈ ಬಾರಿ ಎಲೆಕ್ಷನ್ ಕಮಿಷನ್ ರಾಹುಲ್ ಗಾಂಧಿಯವರು ಪ್ರೆಸ್ ಮೀಟ್ ಮುಗಿಸಿದ ಕೇವಲ ಒಂದೆರಡು ಗಂಟೆಯೊಳಗಡೆ ರಾಹುಲ್ ಗಾಂಧಿಯವರು ಎತ್ತಿದ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡಿಬಿಟ್ಟಿದೆ. ಆದರೆ ತನ್ನ ಉತ್ತರದಲ್ಲೇ ಚುನಾವಣಾ ಕಮಿಷನ್ ಸಿಕ್ಕಾಕ್ಕೊಂಡಿದೆ. ಈ ಉತ್ತರ ನೋಡಿದ ಯಾರಿಗೆ ಆದರೂ ಗೊತ್ತಾಗ್ತದೆ ಚುನಾವಣಾ ಕಮಿಷನ್ ಕಳ್ಳಾಟ ಆಡ್ತಾ ಇದೆ ಮತ್ತು ಈ ಮತಗಳ್ಳತನ ಏನಂತ, ಮತಗಳ್ಳತನದ ಆರೋಪ ಏನು ಬಂದಿದೆ ಚುನಾವಣಾ ಕಮಿಷನ್ ಮೇಲೆ, ಇದು ನಿಜ ಏನೋ ಅನ್ನೋದು ಚುನಾವಣಾ ಕಮಿಷನ್ನ ಉತ್ತರ ನೋಡಿದಾಗ ಯಾರಿಗೆ ಆದರೂ ಗೊತ್ತಾಗುತ್ತೆ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಪದೇ ಪದೇ ಒಂದು ಆರೋಪವನ್ನು, ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ಈ ದೇಶದಲ್ಲಿ ಚುನಾವಣೆಗಳನ್ನ ನ್ಯಾಯವಾದ ರೀತಿಯಲ್ಲಿ ಗೆಲ್ತಾ ಇಲ್ಲ, ಅದರ ಬದಲು ಚುನಾವಣೆಗಳನ್ನ ಕದೀತಾ ಇದ್ದಾರೆ. ಅಂದರೆ ಮತಗಳ್ಳತನ ಮಾಡುವ ಮೂಲಕ, ವೋಟ್ ಚೋರಿ ಮಾಡುವ ಮೂಲಕ ಚುನಾವಣೆಗಳನ್ನ ಕಳ್ಳ ಮಾರ್ಗದಲ್ಲಿ ಗೆದ್ದು ಅಥವಾ ಗೆದ್ವು ಅಂತ ಅನ್ನಿಸಿಕೊಂಡು ಅಧಿಕಾರ ಹಿಡಿತಾ ಇದ್ದಾರೆ ಅನ್ನೋ ಗಂಭೀರವಾದ ಆರೋಪವನ್ನು ರಾಹುಲ್ ಗಾಂಧಿ ಪದೇ ಪದೇ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ಅವ್ರು ಹೇಳಿದ್ದು, ಅಂದರೆ ಎಲ್ಲರಿಗೂ ಗೊತ್ತಿರೋ ರೀತಿಯಂಥದ್ದು ಅವ್ರು ಹೇಳಿದ್ದು, ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಗೂ ಮತ್ತು ವಿಧಾನಸಭಾ ಚುನಾವಣೆಗೂ ನಡುವೆ ಇದ್ದಂಥ ಕೇವಲ 5 ತಿಂಗಳ ಅಂತರದಲ್ಲಿ 40 ಲಕ್ಷ ಮತದಾರರು ಹೇಗೆ ಸೇರಿಕೊಂಡರು ಅನ್ನೋ ಪ್ರಶ್ನೆಯನ್ನು ಅವರು ಎತ್ತಿದ್ರು. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆದಾಗ ಕಡೆಯ 1 ಗಂಟೆಯಲ್ಲಿ ಅತ್ಯಂತ ಹೆಚ್ಚಿನ ಮತದಾನ ಹೇಗಾಯಿತು ಅದನ್ನು ನಾವು ಗಮನಿಸಬೇಕು. ಅಲ್ಲಿ ಇದ್ದಂಥ ನಮ್ಮ ಚುನಾವಣಾ ಏಜೆಂಟ್ಗಳು ಹೇಳಿರೋದು ಅಲ್ಲಿ ಮತದಾನ ಅಷ್ಟೊಂದು ಆಗಿಲ್ಲ, ಆದರೆ ಎಲೆಕ್ಷನ್ ಕಮಿಷನ್ನ ಡಾಟಾ ಏನು ತೋರಿಸ್ತಾ ಇದೆ ಅಂದರೆ ಕಡೆಯ 1 ಗಂಟೆಯಲ್ಲಿ ಹೈಯೆಸ್ಟ್ ಮತದಾನ ಆಯಿತು ಅಂತ ತೋರಿಸ್ತಾ ಇದೆ. ಹಾಗಾಗಿ CCTV footage ಕೊಡಿ ಅಂತ ಕೇಳಕ್ಕೆ ಶುರು ಮಾಡಿದ್ರು ರಾಹುಲ್ ಗಾಂಧಿಯವರು. ಅದಾದಮೇಲೆ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಗೆ ಬರ್ತಕ್ಕಂಥ ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಮತಗಳು ಇಲ್ಲೀಗಲ್ಲಾಗಿ ಸೇರಿಸಲ್ಪಟ್ಟಿವೆ ಅನ್ನೋದನ್ನು PPT ಸಮೇತ ಚುನಾವಣಾ ಕಮಿಷನ್ನಿನ ವೆಬ್ಸೈಟಿಂದನೇ ತೆಗೆದುಕೊಂಡಂಥ ಅಂಕಿಅಂಶಗಳನ್ನ ತೋರಿಸಿ ರಾಹುಲ್ ಗಾಂಧಿಯವರು ನಿರೂಪಿಸಿದರು. ಅದರಲ್ಲಿ ಮುಖ್ಯವಾಗಿ ಅವರು ಹೇಳಿದ್ದು ನಿಮಗೆಲ್ಲ ಗೊತ್ತಿರಬಹುದು. ಮುಖ್ಯವಾಗಿ ಅವರು ಹೇಳಿದ್ದು, ಒಂದೇ ಸಿಂಗಲ್ ಬೆಡ್ರೂಮಿನ ಮನೆಯಲ್ಲಿ 200ರಿಂದ 300 ಜನ ವೋಟರ್ಗಳಿರ್ತಕ್ಕಂಥದ್ದು, ಅದೇ ರೀತಿ ಸುಮಾರು ವೋಟರ್ಗಳಿಗೆ ಅಡ್ರೆಸ್ಗಳು 00 ಅಂತ ಇರ್ತಕ್ಕಂಥದ್ದು, ಅವ್ರ ತಂದೆ ತಾಯಿ ಹೆಸರುಗಳು WXY XYZ ಈ ಥರ ಅಂತ ಇರ್ತಕ್ಕಂಥದ್ದು, ಈ ರೀತಿ ಅನೇಕ ವಿಷಯಗಳನ್ನ ರಾಹುಲ್ ಗಾಂಧಿಯವರು ಎತ್ತಿ ತೋರಿಸಿದ್ರು. ಅದರ ಮೂಲಕ ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಮತದಾರರು ಅಥವಾ ಮತದಾರರ ಹೆಸರುಗಳು ಇಲ್ಲೀಗಲ್ ಆಗಿ ಸೇರಿಸಲ್ಪಟ್ಟಿವೆ. ಇದರಿಂದಾಗಿ ಚುನಾವಣೆಯನ್ನು BJP ಆ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಕದ್ಕೊಂಡಿದೆ, ಗೆದ್ಕೊಂಡಿಲ್ಲ, ಕದ್ಕೊಂಡಿದೆ ಅನ್ನೋ ಮಾತುಗಳನ್ನ ರಾಹುಲ್ ಗಾಂಧಿ ಅವರು ಹೇಳಿದರು. ರಾಹುಲ್ ಗಾಂಧಿಯವರು ಎತ್ತಿದಂಥ ಈ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಅನೇಕ ದಿನಗಳ ನಂತರ ಪ್ರೆಸ್ ಮೀಟ್ ಮಾಡಿ ಉತ್ತರ ಕೊಡ್ತು. ಆ ಉತ್ತರ ಕೊಡೋದ್ರ ಮೂಲಕ ಮತ್ತಷ್ಟು ಎಕ್ಸ್ಪೋಸ್ ಆಯಿತು. ಅದೇ ರೀತಿ ರಾಹುಲ್ ಗಾಂಧಿಯವರು ಕರ್ನಾಟಕದ ಆಳಂದ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಕೂಡ ಮತಗಳ್ಳತನ ಆಗಿದೆ. ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇಲ್ಲೀಗಲ್ ಆಗಿ ವೋಟರ್ಗಳನ್ನ ಸೇರಿಸಿದ್ರೆ ಆಳಂದ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇಲ್ಲೀಗಲ್ ಆಗಿ ವೋಟರ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಯಾವ ರೀತಿ ಡಿಲೀಟ್ ಮಾಡಿದ್ದಾರೆ ಅಂತ ಅಂದರೆ, ವೋಟರ್ಗಳಿಗೆ ತಮ್ಮ ಹೆಸರು ಡಿಲೀಟ್ ಆಗಿರೋದೇ ಗೊತ್ತಿಲ್ಲ. ವೋಟರ್ಗಳ ಹೆಸರಲ್ಲಿ ಇನ್ಯಾರೋ ಒಬ್ಬರು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದ್ರ ಮೂಲಕ ಡಿಲೀಟ್ ಮಾಡಿಸಿದ್ದಾರೆ. ಎಷ್ಟು ವೋಟರ್ಗಳನ್ನ? 5594 ವೋಟರ್ಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಈ ರೀತಿ ಅನ್ನುವ ಆರೋಪವನ್ನು ರಾಹುಲ್ ಗಾಂಧಿಯವರು ಮಾಡಿದ್ರು. ಮಾಡಿದ್ದಷ್ಟೇ ಅಲ್ಲ, ಇದು ಯಾವಾಗ ಕಂಪ್ಲೇಂಟ್ ಆಯಿತೋ CIDಗೆ ಹೋಗಿದೆ. CID ಇಲ್ಲಿ ತನಕ 18 ಸಾರಿ ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರೆದಿದೆ, ನಮಗೆ ಕೆಲವು ಡೀಟೇಲ್ಸ್ಗಳನ್ನ ನೀವೇ ಕೊಡಬೇಕು, ನೀವು ಡೀಟೇಲ್ಸ್ ಕೊಟ್ಟರೆ ಯಾರು ಈ ರೀತಿ ಬೇರೆಯವ್ರ ಹೆಸರಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಹೆಸರುಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಅಂತ ಕಂಡುಹಿಡಿಯೋಕ್ಕೆ ಅನುಕೂಲ ಆಗುತ್ತೆ ಅಂತ 18 ಸಾರಿ CID letter ಬರೆದಿದೆ. ಇಲ್ಲಿ ತನಕ CIDಗೆ ಎಲೆಕ್ಷನ್ ಕಮಿಷನ್ ದಾಖಲೆಗಳನ್ನ ಕೊಟ್ಟಿಲ್ಲ. ಇದರ ಅರ್ಥ ಏನು ಅಂತಂದರೆ, ಯಾರು ವೋಟ್ ಚೋರಿ ಮಾಡ್ತಾ ಇದ್ದಾರೋ ಅವರನ್ನು ಎಲೆಕ್ಷನ್ ಕಮಿಷನ್ ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿಯವರು ಆರೋಪ ಮಾಡಿದರು. ಈ ರಾಹುಲ್ ಗಾಂಧಿಯವರ ಆರೋಪಕ್ಕೆ ಅವರು ಆರೋಪ ಮಾಡಿದ ಒಂದೆರಡು ಗಂಟೆ ಒಳಗಡೆನೇ ಚುನಾವಣಾ ಕಮಿಷನ್ ಉತ್ತರ ಕೊಡ್ತು. ಆ ಉತ್ತರ ಕೊಡೋದ್ರ ಮೂಲಕ ಚುನಾವಣಾ ಕಮಿಷನ್ನು ಇನ್ನೂ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಳ್ತು. ಅದಕ್ಕಿಂತ ಮುಂಚೆ ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಆಗಿರ್ತಕ್ಕಂಥ ವೋಟ್ ಚೋರಿ ಬಗ್ಗೆ ರಾಹುಲ್ ಗಾಂಧಿಯವರು ಆರೋಪ ಮಾಡಿದ ಅನೇಕ ದಿನಗಳ ನಂತರ ಚುನಾವಣಾ ಕಮಿಷನ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಲ್ಲ, ಆದರೆ ಒಂದು 2-3 ಪಾಯಿಂಟ್ ನೋಡೋಣ. ಆಗ ನಮಗೆ ಎಲೆಕ್ಷನ್ ಕಮಿಷನ್ ಆಡ್ತಾ ಇರೋ ಆಟ ಏನು ಅಂತ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಆ ಪ್ರೆಸ್ ಮೀಟಲ್ಲಿ ಅವ್ರು ಹೇಳಿದ್ದೇನು, ಈ ರೀತಿ ರಾಹುಲ್ ಗಾಂಧಿಯವರು ಆರೋಪ ಮಾಡಿಬಿಟ್ರೆ ನಾವು ತನಿಖೆ ಮಾಡೋಕ್ಕಾಗಲ್ಲ, ರಾಹುಲ್ ಗಾಂಧಿಯವರು ಅದಕ್ಕೆ ಅಫಿಡವಿಟ್ ಕೊಡಬೇಕು ಅಂತ ಚುನಾವಣಾ ಕಮಿಷನರ್ ಹೇಳಿದ್ರು. ಆದರೆ ರಾಹುಲ್ ಗಾಂಧಿಯವರು ಆ ರೀತಿ ಆರೋಪ ಮಾಡಿದ ಮೇಲೆ, ಅದರಲ್ಲೂ ಚುನಾವಣಾ ಕಮಿಷನ್ನ ವೆಬ್ಸೈಟಿಂದ ತೆಗೆದುಕೊಂಡಂಥ ಅಂಕಿಅಂಶಗಳನ್ನ ಇಟ್ಕೊಂಡು ಆರೋಪ ಮಾಡಿದ ಮೇಲೆ, ಅನುರಾಗ್ ಠಾಕೂರ್ ಅವರು, BJPಯ ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಅವರು ಹಲವಾರು ಲೋಕಸಭಾ ಕ್ಷೇತ್ರಗಳಲ್ಲಿ ಇದೇ ರೀತಿ ಆಗಿದೆ ಅಂತ ಅವರು ಅಂಕಿಅಂಶಗಳನ್ನ ತೋರಿಸಿ ಆರೋಪ ಮಾಡಿದ್ರು. ಆದರೆ ಅವ್ರಿಗೆ ಅಫಿಡವಿಟ್ ಕೊಡಿ ಅಂತ ಚುನಾವಣಾ ಕಮಿಷನ್ ಕೇಳಲೇ ಇಲ್ಲ. ಅದಾದ ಮೇಲೆ ಅಖಿಲೇಶ್ ಯಾದವ್ ಹಲವು ತಿಂಗಳುಗಳ ಮುಂಚೆಯೇ ಉತ್ತರ ಪ್ರದೇಶದಲ್ಲಿ ಈ ರೀತಿ ಆಗಿದ್ದಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಚುನಾವಣಾ ಕಮಿಷನ್ಗೆ ಅಫಿಡವಿಟ್ ಕೂಡ ಕೊಟ್ಟಿದ್ದಾರೆ. ಆದರೆ ಚುನಾವಣಾ ಕಮಿಷನ್ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಕ್ರಮವನ್ನೂ ತಗೊಂಡಿಲ್ಲ.
ಆದರೆ Rahul Gandhi ಆರೋಪ ಮಾಡಿದಾಗ ಮಾತ್ರ ಅಫಿಡವಿಟ್ ಕೊಡಲಿ, ಆಮೇಲೆ ವಿಚಾರಣೆ ಮಾಡ್ತೀವಿ, ಇಲ್ಲ ಅಂದರೆ ನಾವು ವಿಚಾರಣೆ ಮಾಡಲ್ಲ ಅನ್ನೋ ಸ್ಟೇಟ್ಮೆಂಟ್ನ ಎಲೆಕ್ಷನ್ ಕಮಿಷನರ್ ಕೊಟ್ಟರು. ಆ್ಯಕ್ಚುಲಿ ಅನೇಕ ಮಾಜಿ ಚುನಾವಣಾ ಮುಖ್ಯ ಆಯುಕ್ತರುಗಳು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ರು, ಒಬ್ಬ ವಿರೋಧ ಪಕ್ಷದ ನಾಯಕ ಆಗಿರೋರು ಇಂಥ ಗಂಭೀರವಾದ ಆರೋಪವನ್ನು ಮಾಡಿದಾಗ ಅಫಿಡವಿಟ್ ಕೊಡಿ ಅಂತೇನು ಕೇಳ್ದೇನೆ ಎಲೆಕ್ಷನ್ ಕಮಿಷನ್ನು ವಿಚಾರಣೆ ಮಾಡಬೇಕಾಗಿತ್ತು, ತನಿಖೆ ಮಾಡಬೇಕಾಗಿತ್ತು, ಎಲೆಕ್ಷನ್ ಕಮಿಷನ್ ತನಿಖೆ ಮಾಡದೆ ಜಾರ್ಕೊಳ್ತಾ ಇದೆ ಅನ್ನೋ ಮಾತುಗಳನ್ನ ಹೇಳಿದರು. ಅದಾದಮೇಲೆ ಪ್ರೆಸ್ ಮೀಟ್ನಲ್ಲಿ ಜ್ಞಾನೇಶ್ ಕುಮಾರ್ ಏನು ಮುಖ್ಯ ಚುನಾವಣಾ ಆಯುಕ್ತರಿದ್ದಾರೆ, ಅವ್ರು ಇನ್ನೊಂದು ಪ್ರಶ್ನೆಗೆ ಉತ್ತರ ಹೇಳ್ತಾ ಹೇಳ್ತಾರೆ, ನೋಡಿ ಅನೇಕ ಅಡ್ರೆಸ್ಗಳು 00 ಅಂತ ಇದೆಯಲ್ಲ, ಅದೇನು ಅಂತ ಅಂದರೆ ಅನೇಕರಿಗೆ ಪಾಪ ತುಂಬ ಬಡವರಿರ್ತಾರೆ, ಅವ್ರಿಗೆ ಮನೆಗಳೇ ಇರಲ್ಲ, ಎಲ್ಲೋ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಟೆಂಟಲ್ಲೋ ಮತ್ತೊಂದು ಕಡೆ ಇರ್ತಾರೆ, ಹಾಗಾಗಿ ಅವ್ರ ಅಡ್ರೆಸ್ಗಳು 0 ಅಂತ ಬಂದಿದೆ, ಮನೆಗಳಿಲ್ಲದೆ ಇರೋರಿಗೆ 0 ಅಂತ ಬಂದಿದೆ ಅಂತ ಹೇಳಿದ್ರು. ನೋಡಿ ಎಷ್ಟು ತಮಾಷೆಯಾಗಿದೆ. ಹಾಗೆ ಮಹದೇವಪುರ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲೇ ಸಾವಿರಾರು ಜನ ಮನೆಗಳಿಲ್ಲದೆ ಇರೋರು ಇದ್ದಾರೆ ಅಂದರೆ ಈ ದೇಶದಲ್ಲಿ ಎಷ್ಟು ಕೋಟಿ ಜನ ಮನೆಗಳಿಲ್ಲದೆ ಇರ್ಬೋದು. ಅದರ ಅರ್ಥ ಏನು? ಮೋದಿಯವರು ಏನು ಅಭಿವೃದ್ಧಿನೇ ಮಾಡಿಲ್ಲ ಅನ್ನೋದನ್ನು ಜ್ಞಾನೇಶ್ ಕುಮಾರು ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ ಅಂತ ಅಲ್ವಾ ಅರ್ಥ? ಹೋಗ್ಲಿ, ಆಯಿತು, ಮನೆಗಳಿರಲಿಲ್ಲ, ಅಡ್ರೆಸ್ 0 ಇದೆ. ಈ ಪಾಯಿಂಟಿಗೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಕೂಡ ತನ್ನ ಅಬ್ಸರ್ವೇಷನಲ್ಲಿ ಹೇಳುತ್ತೆ, ಅಲ್ಲ ಈ ದೇಶದ 95% ಜನರಿಗೆ ಆಧಾರ್ ಕಾರ್ಡ್ ಇದೆ, ಪ್ರತಿಯೊಬ್ಬರ ಆಧಾರ್ ಕಾರ್ಡಲ್ಲೂ ಅಡ್ರೆಸ್ ಇದೆ, ಆದರೆ ಚುನಾವಣಾ ಕಮಿಷನನ್ನು ವೋಟರ್ ಲಿಸ್ಟಲ್ಲಿ ಮಾತ್ರ ವೋಟರ್ನ ಅಡ್ರೆಸ್ ಯಾಕಿಲ್ಲ, 0 ಅಂತ ಯಾಕಿದೆ ಅನ್ನೋ ಪ್ರಶ್ನೆನ ತನ್ನ ಅಬ್ಸರ್ವೇಷನ್ನಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಮಾಡುತ್ತೆ. ಆಮೇಲೆ ಆಯ್ತಪ್ಪ, ಮನೆ ಇಲ್ಲ ಅದಕ್ಕೆ ಅಡ್ರೆಸ್ನ 0 ಅಂತ ಹಾಕ್ಬಿಟ್ಟಿದ್ದೀರಾ ಅಂತ ಅನ್ಕೊಳ್ಳೋಣ. ಆದರೆ ಅವ್ರ ಅಪ್ಪ ಅಮ್ಮದಿರ ಹೆಸರು, ಸುಮಾರು ಜನ ವೋಟರ್ಗಳಿಗೆ ಅಪ್ಪನ ಹೆಸರು ಅಮ್ಮನ ಹೆಸರು ಇರೋ ಕಡೆ XYZ ABDJ ಈ ರೀತಿ ಬಾಯಿಗೆ ಬಂದಿಂದೆಲ್ಲ ಇದೆ. ಅಂದರೆ ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಅಂತನೂ ಅರ್ಥನ. ಇನ್ನು ಮೂರನೇ ಒಂದು ಪ್ರಶ್ನೆ ಬಂತು, CCTV footage ಕೊಡಿ ಅಂತ Rahul Gandhi ಕೇಳಿದ ಪ್ರಶ್ನೆಗೆ, ಅಯ್ಯಯ್ಯೋ CCTV footage ಹೆಂಗೆ ಕೊಡೋಕ್ಕಾಗತ್ತೆ, ಹಂಗೆ ಕೊಟ್ಬಿಟ್ರೆ ನಮ್ಮ ಅಕ್ಕ ತಂಗಿಯರು ನಮ್ಮ ತಾಯಿಂದರು ಅವರ ಪ್ರೈವೇಸಿಗೆ ಧಕ್ಕೆ ಬಂದ್ಬಿಡುತ್ತೆ ಅಂತ ಚುನಾವಣಾ ಕಮಿಷನರ್ ಅತ್ಯಂತ ಹಾಸ್ಯಾಸ್ಪದವಾದ ಉತ್ತರವನ್ನು ಹೇಳಿದ್ರು. ಹಂಗೆ ಪ್ರೈವೇಸಿಗೆ ಧಕ್ಕೆ ಬರುತ್ತೆ ಅನ್ನಂಗಿದ್ದಿದ್ರೆ CCTVನ ಬೂತ್ಗಳೊಳಗಡೆ ಇಡಲೇಬಾರ್ದಾಗಿತ್ತಲ್ವಾ? ಆದರೆ ಇವರು CCTV ಇಟ್ಟಿದ್ದಾರೆ, CCTV footage ಕೊಡೋಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದರೆ CCTV ಫುಟೇಜನ್ನು ಕೊಟ್ಟರೆ ಚುನಾವಣಾ ಕಮಿಷನ್ ಮಾಡ್ತಾ ಇರೋ ಕಳ್ಳತನ ಗೊತ್ತಾಗ್ಬಿಡುತ್ತೆ, ರೆಡ್ ಹ್ಯಾಂಡಾಗಿ ಸಿಗಾಕೊಳ್ತಾರೆ ಅನ್ನೋ ಕಾರಣಕ್ಕೆ, ಮತ್ತು ಚುನಾವಣೆಗಳನ್ನ ಗೆದ್ದಿಲ್ಲ ಕದ್ದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ CCTV footage ಕೊಡ್ತಿಲ್ಲ. ಅದ್ರ ಬದಲು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಲೆಕ್ಷನ್ ಮುಗಿದ 3 ತಿಂಗಳಲ್ಲಿ CCTV ಫುಟೇಜ್ನ ನಾವು ಡೆಸ್ಟ್ರಾ ಮಾಡಿಬಿಡ್ತಾ ಇದ್ದೀವಿ, ಅಷ್ಟೊಂದು ವಿಡಿಯೋ ಫುಟೇಜ್ನ ಇಟ್ಕೊಳ್ಳೋಷ್ಟು ಸ್ಟೋರೇಜ್ ಇಲ್ಲ ಅಂತ ಈಗಿನ ಕಾಲದಲ್ಲಿ ಚುನಾವಣಾ ಕಮಿಷನರ್ ಹೇಳ್ತಾ ಇದ್ದಾರೆ. ಈ ರೀತಿ ಅವರು ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಂತೆ Rahul Gandhi ಮಾಡಿದ ಆರೋಪಗಳಿಗೆ ವಿಚಾರಣೆನೂ ಮಾಡಲ್ಲ ನಾವು ಅನ್ನೋ ರೀತಿ ಹೇಳ್ತಾ ಏನೇನು ಉತ್ತರ ಕೊಟ್ಟರಲ್ಲ, ಅದರಿಂದ ಚುನಾವಣಾ ಕಮಿಷನ್ನು ಅತ್ಯಂತ ಸ್ಪಷ್ಟವಾಗಿ ಎಕ್ಸ್ಪೋಸ್ ಆಗಿತ್ತು. ನಮ್ಮ ದೇಶದ ಅನೇಕ ಯುವಕ ಯುವತಿಯರು ಇದನ್ನು ಇಟ್ಕೊಂಡು ಶಾರ್ಟ್ಸ್ಗಳನ್ನ ರೀಲ್ಸ್ಗಳನ್ನ ಮಾಡಿ Rahul Gandhi ಮಾಡಿರೋದು ಸರಿ ಇದೆ, ಅವ್ರು ಮಾಡಿರೋ ಆರೋಪ ಸರಿ ಇದೆ, ಆದರೆ ನಮ್ಮ ದೇಶದಲ್ಲಿ ಚುನಾವಣಾ ಕಮಿಷನ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು, ಮತ್ತು ನಮ್ಮ ದೇಶದಲ್ಲಿ BJP ಅದಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದನ್ನು ತಮ್ಮದೇ ಆದ ರೀತಿಯಲ್ಲಿ ರೀಲ್ಸ್ಗಳ ಮೂಲಕ, ಶಾರ್ಟ್ಸ್ಗಳ ಮೂಲಕ ಮಾಡಿದ್ದು ನಾವು ನೋಡಿದ್ದೀವಿ. ಮತ್ತು ಈ ಒಂದು ಘಟನೆ ಆದಮೇಲೆ ರಾಹುಲ್ ಗಾಂಧಿ ಅವರಿಗೆ ಯುವಜನತೆಯಿಂದ ತುಂಬ ಬೆಂಬಲ ಬರ್ತಾ ಇರೋದನ್ನು ಕೂಡ ನಾವು ನೋಡಿದ್ದೀವಿ. ಈಗ ಆಳಂದ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ರಾಹುಲ್ ಗಾಂಧಿಯವರು ಈ ಆಳಂದ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ವೋಟರ್ಗಳು, ಜೆನ್ಯೂನ್ ಆದ ವೋಟರ್ಗಳು, ಒರಿಜಿನಲ್ ವೋಟರ್ಗಳ ಹೆಸರು ಡಿಲೀಟ್ ಆಗಿದೆ. 5994 ವೋಟರ್ಗಳ ಹೆಸರುಗಳು ಡಿಲೀಟ್ ಆಗಿದೆ. ಇಷ್ಟೂ ವೋಟರ್ಗಳು ತಮ್ಮ ಹೆಸರನ್ನು ಡಿಲೀಟ್ ಮಾಡಿ ಅಂತ ಅಪ್ಲಿಕೇಶನ್ ಹಾಕೇ ಇಲ್ಲ. ಆದರೆ ಇವರ ಹೆಸರಲ್ಲಿ ಇನ್ಯಾರೋ ಅಪ್ಲಿಕೇಶನ್ ಹಾಕಿದ್ದಾರೆ ಮತ್ತು ಇನ್ಯಾರೋ ಅಪ್ಲಿಕೇಶನ್ ಹಾಕಿ ಅವರ ಹೆಸರು ಡಿಲೀಟ್ ಆಗಿದೆ. ಅವ್ರ ಹೆಸರು ಡಿಲೀಟ್ ಆಗಿರೋದು ಅವ್ರಿಗೂ ಗೊತ್ತಿಲ್ಲ. ಮತ್ತು ಅಲ್ಲಿ ಸಂಬಂಧಿತ ಲೋಕಲ್ ಚುನಾವಣಾ ಅಧಿಕಾರಿ ಅಥವಾ BLOಗಳು ಮತ್ತೊಬ್ಬರು ಅವ್ರಿಗೂ ಕೂಡ ಈ ರೀತಿ ಹೆಸರು ಡಿಲೀಟ್ ಆಗಿರೋದು ಗೊತ್ತಿಲ್ಲ. ಇದು ಅತ್ಯಂತ ಗಾಬರಿ ಬೀಳಿಸುವಂಥ ಅಂಶ ಅಂತ ಇದನ್ನೂ ಕೂಡ ಅಂಕಿಅಂಶಗಳ ಸಮೇತ ಯಾರ್ಯಾರ ಹೆಸರುಗಳು ಡಿಲೀಟ್ ಆಗಿತ್ತೋ ಅವ್ರನ್ನೂ ಮಾತಾಡಿಸಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ BLOಗಳನ್ನು ಕೆಲವ್ರನ್ನ ಮಾತಾಡಿಸಿ ಅತ್ಯಂತ ಸ್ಪಷ್ಟವಾಗಿ ಅಂಕಿಅಂಶಗಳ ಸಮೇತ ತೆರೆದಿಟ್ಟರು ರಾಹುಲ್ ಗಾಂಧಿಯವರು. ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಅಲ್ಲಾಗಿರೋ ಕಳ್ಳತನಗಳನ್ನ ತೆರೆದಿಟ್ಟಾಗ ಅದಕ್ಕೆ ಉತ್ತರ ಕೊಡೋಕ್ಕೆ ಹಲವಾರು ದಿನಗಳ ತಗೊಂಡಿದ್ದಂಥ ಚುನಾವಣಾ ಕಮಿಷನ್ ಅದೇ ಆಳಂದ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ರಾಹುಲ್ ಗಾಂಧಿಯವರು ಅಂಕಿಅಂಶಗಳ ಸಮೇತ ತೆರೆದಿಟ್ಟ ಕೇವಲ ಒಂದೆರಡು ಗಂಟೆಯೊಳಗಡೆ ತನ್ನ ಉತ್ತರವನ್ನು ಕೊಡ್ತು. ಆ ಉತ್ತರ ಕೊಡೋದ್ರ ಮೂಲಕ ಚುನಾವಣಾ ಕಮಿಷನ್ ಒಂದು ರೀತಿ ರೆಡ್ ಹ್ಯಾಂಡ್ ಹಾಕೊಂಡಿದೆ. ಏನು ಅಂತ ನೋಡಿ, 5 ಪಾಯಿಂಟಲ್ಲಿ ಉತ್ತರ ಕೊಟ್ಟಿದೆ. 5 ಪಾಯಿಂಟಲ್ಲಿ 2 ಪಾಯಿಂಟು ಇಂಪಾರ್ಟೆಂಟು, ಇನ್ನು 3 ಪಾಯಿಂಟ್ಗಳು ಕಾಮನ್ ಪಾಯಿಂಟ್ಗಳು, ನಾರ್ಮಲ್ ಪಾಯಿಂಟ್ಗಳು. ಏನು ಅಂತಂದರೆ, ಉದಾಹರಣೆಗೆ 5ನೇ ಪಾಯಿಂಟು, ಆಳಂದ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 2018ರಲ್ಲಿ ಸುಭಾಷ್ ಗುತ್ತೇದಾರ್ ಗೆದ್ದಿದ್ರು, 2023ರಲ್ಲಿ BR ಪಾಟೀಲರು ಗೆದ್ದಿದ್ದಾರೆ. ಈ ರೀತಿ ಕಾಮನ್ ಪಾಯಿಂಟು. 2 ಪಾಯಿಂಟು ಅತಿ ಮುಖ್ಯ. ಒಂದು ಪಾಯಿಂಟಲ್ಲಿ ಏನು ಹೇಳುತ್ತೆ ಎಲೆಕ್ಷನ್ ಕಮಿಷನ್ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಉತ್ತರವಾಗಿ, no deletion of any vote can be done online by any member of the public as misconceived by Shri Rahul Gandhi. Election commission ಏನು ಹೇಳ್ತಾ ಇದೆ ತನ್ನ ಉತ್ತರದಲ್ಲಿ, ರಾಹುಲ್ ಗಾಂಧಿಯವರು ಆರೋಪ ಮಾಡಿದ್ರಲ್ಲ ಆನ್ಲೈನಲ್ಲಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ವೋಟರ್ಗಳನ್ನ ಅಂತ, ಅದಕ್ಕೆ ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ ಆನ್ಲೈನಲ್ಲಿ ಯಾವುದೇ ವೋಟರ್ ಹೆಸರನ್ನು ಡಿಲೀಟ್ ಮಾಡೋಕ್ಕಾಗಲ್ಲ ಇನ್ಯಾವುದೇ ಒಬ್ಬ ಪಬ್ಲಿಕ್ ಪರ್ಸನ್ನಿಂದ, ಈ ರೀತಿ ಸಾಧ್ಯನೇ ಇಲ್ಲ ಡಿಲೀಟ್ ಆಗೋದು ಆನ್ಲೈನಲ್ಲಿ. ರಾಹುಲ್ ಗಾಂಧಿಯವರು ತಪ್ಪು ತಿಳ್ಕೊಂಡಿದ್ದಾರೆ, ಆಸ್ ಮಿಸ್ಕನ್ಸೀವ್ಡ್ ಬೈ ರಾಹುಲ್ ಗಾಂಧಿ ಅಂತ ಉತ್ತರ ಕೊಟ್ಟಿದೆ ಎಲೆಕ್ಷನ್ ಕಮಿಷನ್. ನೋಡಿ, ಎಲೆಕ್ಷನ್ ಕಮಿಷನ್ ಎಂಥ ಕಳ್ಳಾಟ ಆಡ್ತಾ ಇದೆ. ರಾಹುಲ್ ಗಾಂಧಿಯವರು ಮಾಡಿರೋ ಆರೋಪ ಏನು? ರಾಹುಲ್ ಗಾಂಧಿಯವರು ಆನ್ಲೈನಲ್ಲಿ ಡಿಲೀಟ್ ಮಾಡಿದ್ರು ಅಂತ ಹೇಳಲಿಲ್ಲ ತನ್ನ ಆರೋಪದಲ್ಲಿ. ರಾಹುಲ್ ಗಾಂಧಿಯವರು ಹೇಳಿದ್ದು ಇಂಥ ವೋಟರ್ ಹೆಸರನ್ನು ಡಿಲೀಟ್ ಮಾಡಿ ಅಂತ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿದ್ದು, ಆನ್ಲೈನಲ್ಲಿ ಡಿಲೀಟ್ ಮಾಡಿದ್ದಾರೆ ಅಂತ ಹೇಳಿಲ್ಲ. ಆನ್ಲೈನಲ್ಲಿ ಅಪ್ಲಿಕೇಶನ್ಗಳನ್ನ ಬೇರೆ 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 ಬೇರೆಯವರ ಹೆಸರಲ್ಲಿ ಬೇರೆ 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 ಫೋನ್ ನಂಬರ್ಗಳ ಮೂಲಕ ಅಪ್ಲೈ ಮಾಡೋದ್ರ ಮೂಲಕ ಆನ್ಲೈನಲ್ಲಿ ಅಪ್ಲೈ ಮಾಡಿ ಹೆಸರುಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಅಂತ ಹೇಳಿದ್ದೆ ಹೊರತು ರಾಹುಲ್ ಗಾಂಧಿ ಆನ್ಲೈನಲ್ಲಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಲಿಲ್ಲ. ಆನ್ಲೈನಲ್ಲಿ ಹೆಸರುಗಳನ್ನ ಡಿಲೀಟ್ ಮಾಡಿ ಅಂತ ಅಪ್ಲಿಕೇಶನ್ ಹಾಕಿದ ಮೇಲೆ ಆ ಹೆಸರುಗಳು ಡಿಲೀಟ್ ಆಗಿದೆ. ಹೆಂಗೆ ಡಿಲೀಟ್ ಆಗಿದೆ ಅಂತ ಎಲೆಕ್ಷನ್ ಕಮಿಷನ್ ಹೇಳಬೇಕು. ಆದರೆ ರಾಹುಲ್ ಗಾಂಧಿ ಎಲ್ಲೂ ಕೂಡ ಆನ್ಲೈನಲ್ಲಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಯಾರೋ ಬಂದು ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಇನ್ಯಾರೋ ಥರ್ಡ್ ಪಾರ್ಟಿ, ಇನ್ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ಬೇರೆ ಬೇರೆ ನಂಬರ್ಗಳನ್ನ, ಫೋನ್ ನಂಬರ್ಗಳನ್ನ ಬಳಸ್ಕೊಂಡು ಆನ್ಲೈನಲ್ಲಿ ಬೇರೆಯವ್ರ ಹೆಸರಲ್ಲಿ ವೋಟರ್ ಲಿಸ್ಟಿಂದ ಡಿಲೀಟ್ ಮಾಡಿಬಿಡಿ ಈ ಹೆಸರನ್ನು ಅಥವಾ ತಮ್ಮ ಹೆಸರನ್ನು ಅಂತ ಬೇರೆಯವ್ರ ಹೆಸರಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ಆ ಅಪ್ಲಿಕೇಶನ್ ಬೇಸಿಸ್ ಮೇಲೆ ಈ ವೋಟರ್ ಲಿಸ್ಟಲ್ಲಿ ಹೆಸರುಗಳು ಡಿಲೀಟ್ ಆಗಿವೆ ಅಂತ ಹೇಳಿದ್ರು. ಆದರೆ ಚುನಾವಣಾ ಕಮಿಷನ್ ಏನು ಉತ್ತರ ಕೊಟ್ಟಿದೆ? ಆನ್ಲೈನಲ್ಲಿ ಡಿಲೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾರ ಕೈಲೂ. ರಾಹುಲ್ ಗಾಂಧಿ ಬೈ ಮಿಸ್ಟೇಕು ಇದನ್ನು ಕಂಪ್ಲೀಟಾಗಿ ತಪ್ಪು ಅರ್ಥ ಮಾಡ್ಕೊಂಡು ಹಿಂಗೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ. ಹಿಂಗೆ ಹೇಳೋದ್ರ ಮೂಲಕ ಎಲೆಕ್ಷನ್ ಕಮಿಷನ್ ಕಂಪ್ಲೀಟ್ ಎಕ್ಸ್ಪೋಸ್ ಆಗಿದೆ. ಇನ್ನೊಂದು ಪಾಯಿಂಟಲ್ಲಿ ಎಲೆಕ್ಷನ್ ಕಮಿಷನ್ ಏನು ಹೇಳುತ್ತೆ ಗೊತ್ತಾ? In 2023 certain unsuccessful attempts were made for deletion of electors in Aland Assembly constituency and an FIR was filed by the authority of ECI itself to investigate the matter. ಅಂದರೆ ತಾನೇ ಏನೋ ಒಳ್ಳೆ ಕೆಲಸ ಮಾಡಕ್ಕೆ ಹೊರಟಿದ್ದೀನಿ ಅನ್ನೋದನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಎಲೆಕ್ಷನ್ ಕಮಿಷನ್ನು ಇಲ್ಲಿ ಸುಳ್ಳು ಹೇಳಿ ಪುನಃ ಸಿಕ್ಕಾಕೊಂಡಿದೆ. ಏನು ಹೇಳಿದೆ ಎಲೆಕ್ಷನ್ ಕಮಿಷನ್ನು? ಈ 2023 ಎಲೆಕ್ಷನ್ಗಿಂತ ಮುಂಚೆ ಕೆಲವು ವೋಟರ್ ಹೆಸರುಗಳನ್ನ ಡಿಲೀಟ್ ಮಾಡೋಕ್ಕೆ ಒಂದು ಯಶಸ್ವಿ ಅಲ್ಲದ ಒಂದು ಪ್ರಯತ್ನ ನಡೆದಿತ್ತು. ಅದು ಯಶಸ್ವಿ ಆಗಲಿಲ್ಲ. ಆಗ ಎಲೆಕ್ಷನ್ ಕಮಿಷನ್ನೇ ವಾಲಂಟಿಯರ್ ಆಗಿ FIRನ ಮಾಡಿಸ್ಬಿಟ್ಟು ತನಿಖೆ ಮಾಡ್ತಾ ಇದೆ ಅಂತ ಹೇಳುತ್ತೆ. ಆದರೆ ವಾಸ್ತವ ಏನು ಅಂತಂದರೆ ಎಲೆಕ್ಷನ್ ಕಮಿಷನ್ ತಾನೇ ಆಗಿ FIR ಮಾಡಿಸಿಲ್ಲ. ಆ್ಯಕ್ಚುಲಿ ಹೀಗಾಗಿದೆ ಅಂತ ಗೊತ್ತಾದ ಮೇಲೆ ಆಳಂದದ MLA BR ಪಾಟೀಲ್ರು ಮತ್ತು ಪ್ರಿಯಾಂಕ್ ಖರ್ಗೆ ಇಬ್ಬರೂ ಸೇರಿಕೊಂಡು ಕಂಪ್ಲೇಂಟನ್ನು ಇದು ಮಾಡಿ ಆಮೇಲೆ ಅದು FIR ಆಗಿದ್ದು CID ಇನ್ವೆಸ್ಟಿಗೇಷನ್ಗೆ ಹೋಗಿದೆ. ವಾಸ್ತವ ಏನು ಅಂತಂದರೆ CID ಇಲ್ಲಿ ತನಕ 18 ಸಾರಿ ಲೆಟರ್ ಬರ್ತಿದೆ ಎಲೆಕ್ಷನ್ ಕಮಿಷನ್ಗೆ. ಅದನ್ನು ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಏನಂತ, ಈ ರೀತಿ ಆಗಿದೆ, ಹಾಗಾಗಿ ಇದನ್ನು ಮಾಡಿದವ್ರು ಯಾರು, ಎಲ್ಲಿ ಯಾವ ಸೋರ್ಸಿಂದ, ಯಾವ ಫೋನ್ ನಂಬರಿಂದ, ಯಾವ ಸೋರ್ಸಿಂದ ಕೂತ್ಕೊಂಡು ಇದನ್ನೆಲ್ಲ ಮಾಡಿದ್ದಾರೆ, ಈ ಡಾಟಾ ಎಲ್ಲ ಎಲೆಕ್ಷನ್ ಕಮಿಷನ್ ಹತ್ರ ಇರುತ್ತೆ. ಈ ಡಾಟಾ ಕೊಟ್ಟರೆ ಯಾರು ಈ ರೀತಿ ಬೇರೆಯವ್ರ ಹೆಸರಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿಬಿಟ್ಟು ವೋಟರ್ ಹೆಸರುಗಳನ್ನ ಡಿಲೀಟ್ ಮಾಡಿಸಿದಾರಲ್ಲ ಅವ್ರು ಯಾರು ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ. ಹಂಗೆ ಕಂಡುಹಿಡಿಬೇಕಾದ್ರೆ ಈ ಡಾಟಾ ನೀವು ಕೊಡಬೇಕು ಅಂತ 18 ಸಾರಿ ಪತ್ರ ಬರೆದಿದೆ ಇಲ್ಲಿ ತನಕ ಕಡೆಯ 1.5-2 ವರ್ಷದಲ್ಲಿ. ಆದರೆ ಇಲ್ಲಿಯ ತನಕ ಎಲೆಕ್ಷನ್ ಕಮಿಷನ್ ಡಾಟಾ ಕೊಟ್ಟಿಲ್ಲ. ಡಾಟಾ ಕೊಡದೇ ಇರೋದ್ರ ಮೂಲಕ ಎಲೆಕ್ಷನ್ ಕಮಿಷನ್ ಏನು ಮಾಡಿದೆ? ಯಾರು ವೋಟ್ ಚೋರಿ ಮಾಡಿದಾರೋ, ಯಾರು ಬೇರೆಯವರ ಹೆಸರಲ್ಲಿ ಅಪ್ಲೈ ಮಾಡಿಬಿಟ್ಟು ವೋಟರ್ಗಳನ್ನ ಡಿಲೀಟ್ ಆಗೋ ಥರ ನೋಡ್ಕೊಂಡಿದ್ದಾರೋ ಅವರನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸವನ್ನು ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ. ಎಲೆಕ್ಷನ್ ಕಮಿಷನ್ಗೆ ಮತಗಳ್ಳತನ ಆಗಬಾರ್ದು, ಚುನಾವಣೆ ಸರಿಯಾಗಿ ನಡಿಬೇಕು, ಚುನಾವಣೆ ಸರಿಯಾಗಿ ನಡೆಯೋದ್ರ ಮೂಲಕ ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋ ಕಾಳಜಿ ಇದ್ದಿದ್ರೆ, ತನ್ನ ಡ್ಯೂಟಿ ಅದು ಅನ್ನೋದು ಇದ್ದಿದ್ರೆ ಎಲೆಕ್ಷನ್ ಕಮಿಷನ್ನು CID ಬರೆದಂಥ ಮೊದಲು ಲೆಟರ್ಗೇ ಡಾಟಾ ಕೊಡಬೇಕಾಗಿತ್ತು, ಇಲ್ಲಿ ತನಕ ಡಾಟಾ ಕೊಟ್ಟಿಲ್ಲ. ಇದ್ರ ಮಧ್ಯೆ ಕರ್ನಾಟಕ ರಾಜ್ಯದ ಎಲೆಕ್ಷನ್ ಕಮಿಷನ್ ಕೂಡ ಮೊನ್ನೆ ಮಾರ್ಚ್ನಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಪತ್ರ ಬರೆದಿದೆ. ಏನಂತ ಅಂತಂದರೆ ಈ ಡಾಟಾ ಕೊಡಿ ಅಂತ. ಆದರೂ ಕೊಟ್ಟಿಲ್ಲ. ಆದರೆ ಉತ್ತರ ಕೊಡುವಾಗ ಏನು ಹೇಳ್ತಾ ಇದ್ದಾರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನೇ ತಾನೇ ವಾಲಂಟಿಯರ್ ಆಗಿ FIR ಮಾಡಿಬಿಟ್ಟು ತನಿಖೆ ಮಾಡಿಸ್ತಾ ಇದೆ ಅಂತ. ಇದು ಕಂಪ್ಲೀಟಾಗಿ ಸುಳ್ಳು. ಹೀಗೆ ರಾಹುಲ್ ಗಾಂಧಿಯವರು ಆಳಂದ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಏನು ವೋಟ್ ಚೋರಿ ಆಗಿದೆ, ವೋಟರ್ಗಳ ಹೆಸರು ಇಲ್ಲಿಗಲಾಗಿ ಡಿಲೀಟ್ ಆಗಿದೆ ಅಂತ ಆರೋಪ ಇವತ್ತು ಮಾಡಿದ್ರು, ಅದಕ್ಕೆ ಕೇವಲ ಒಂದೆರಡು ಗಂಟೆಯೊಳಗಡೆ ಉತ್ತರ ಕೊಟ್ಟಂಥ ಎಲೆಕ್ಷನ್ ಕಮಿಷನ್ ಅಷ್ಟು ಬೇಗ ಉತ್ತರ ಕೊಟ್ಟು ತಾನೇ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದೆ. ಇದು ನಾನು ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥ ವಾಸ್ತವ. ಇದನ್ನು ನೋಡಿ ನೀವು ತೀರ್ಮಾನ ಮಾಡಿ, ಎಲೆಕ್ಷನ್ ಕಮಿಷನ್ ಕಳ್ಳಾಟ ಆಡ್ತಾ ಇದೆಯಾ ಇಲ್ವಾ? ಈ ರೀತಿ ಕಳ್ಳಾಟ ಆಡ್ತಾ ಇರೋ ಮೂಲಕ ಎಲೆಕ್ಷನ್ ಕಮಿಷನ್ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗೀತಾ ಇದೆಯಾ ಇಲ್ವಾ ಅನ್ನೋದನ್ನು ನೀವು ತೀರ್ಮಾನ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.